ಏ ಏ ಏ ಏ ರೋಹಿತ, ಇಲ್ಲಿ ಯಾರು ಬಿದ್ದ ನೋಡು ಒಂದ್ ಸ್ವಲ್ಪ. ಆ, ಅಬ್ಬಬ್ಬಬ್ಬಬ್ಬ, ಟ್ರಾವಿಸ್ ಹೆಡ್. ಏ, ಇವ ಯಾಕೆ ಇಲ್ಲಿ ಬಿದ್ದಾನು? ಅಯ್ಯಪ್ಪ, ಕಾಲೇ ಮುರ್ದೈತಲ್ಲೋ, ಯಾರೋ ಹೊಡೆದ ಕಾಲೇ ಮುರ್ದಾರ. ಆ ಪಾಪ ನೋಡ್, ಮುಂದೊಂದ್ ತಾಟ್ ಇಟ್ಕೊಂಡು ಭಿಕ್ಷೆ ಬೇಡ್ಕೊತ ಕೂತಾನ. ಏ, ಒಂದ್ ಹತ್ತು ರೂಪಾಯಿ ಇದ್ರೆ ಹಾಕೋ ಮರ ಒಯ್ದು ನಿಗ್ ಪಾಪ.
哎呦我的妈！
ಏ ಹುಚ್ಚಾಳೆ ಹುಚ್ಚ, ಇವನಿಗೆ ಯಾಕೆ ರೊಕ್ಕ ಕೊಡ್ಲೋ? ನಾನು ಐದ್ ರೂಪಾಯಿ ಕೊಟ್ಟ ಅಟಮ್ ಬಾಂಬ್ ತಂದೇನಿ, ಅಟಮ್ ಬಾಂಬ್. ಇವನ್ ಮುಂದ ಇಟ್ಟ ಹಚ್ಚಿ ಬಿಡ್ತೀನಿ ಟುಬುಕ್ ಅಂತೇಳಿ, ಡಮಾರ್ ಅಂತೇಳಿ. ಹೆಂಗ ಎದ್ದು ಓಡ್ತಾನ ನೋಡು ನೀವ ಕುಂಟಗಾಲ ತಗೊಂಡ.
Oh no!
ಅಯ್ಯೋ ಭಗವಂತನೇ, ನಮ್ಮ ಹೊಟ್ಟೆ ಎಟ್ಟು ಉರಿಸ್ತವ್ರು. ಆ ಎಲ್ಲೆಲ್ಲಿದು ಫೋಟೋ ತೆಗೆದ ಎಲ್ಲೆಲ್ಲಿ ನನ್ನ ಮುಖ ಕುಂಡ್ರಿಸಿ ಟ್ರೋಲ್ ಮಾಡಕತ್ತಾರೋ, ಏನು ಸುದ್ದಿ ಯಪ್ಪ ಒಯ್ದು. ಆ ಏನ್ ನಮ್ಮ ಆಟ ನಾವ್ ಆಡಿದ್ರ ಏನಾಗ್ತದೋ ಮರೆ ಒಯ್ದು. ಅದ್ರಾಗ ನಾವು ಒಯ್ದ ಅಲ್ಲಿ ಗ್ರೌಂಡ್ ನಾಗಿದ್ದಾಕರ ನಮಗ ಸೆಲೆಬ್ರೇಷನ್ ಮಾಡೋದು ನಮ್ಮ ಹಕ್ಕ ಐತಿ. ವಿಕೆಟ್ ತೆಗೆದ ಆದ ಬಳಕ ಆ ನಾವ್ ಏನ್ ಬೇಕಾದ್ರ ಮಾಡ್ತೇವಪ್ಪ, ನಿಮಗೆ ಯಾಕೆ ಬೇಕಾದನ್ನ ನೀವ್ ಯಾಕೆ ನಮಗ ಹಿಂಗ ಹೊಟ್ಟಿ ಉರಿಸ್ತೀರಿ? ಹಾ, ಸೆಲೆಬ್ರೇಷನ್ ಮಾಡುದು ನಿನ್ನ ಹಕ್ಕೈತಿ, ಒಪ್ಕೋತೇವಿ. ಆದ್ರ ನಮಗೂ ನಿಮಗ ಟ್ರೋಲ್ ಮಾಡೋ ಹಕ್ಕ ಐತಿ ಲೌಡಿ ಮಗನ ಒಯ್ದ. ಅದನ್ನ ನೀ ಯಾವ ಕೇಳವು? ನಿನಗ ಕುಂಟಂತ್ರ ಟ್ರೋಲ್ ಮಾಡ್ತೇವಿ ನಾವು, ಭಿಕ್ಷುಕ ಅಂತಾರೆ ಟ್ರೋಲ್ ಮಾಡ್ತೇವು, ನಾವು ಏನ್ ಬೇಕಾದ್ರ ಮಾಡ್ತೇವು. ನೀ ಏನ್ ನಮಗ್ ಕೇಳ್ತಿ? ಆ ಏನ್ ಹರ್ಕೊಳ್ಳವದಿ, ಕಿತ್ಕೊಳ್ಳವದಿ? ಏನೂ ಇಲ್ಲ. ಅಲ್ಲಿ ನಿಮ್ಮ ದೇಶ ಒಳಗ ನಿಮ್ಮ ಮೀಡಿಯಾದವ್ರ ನನಗ ಟ್ರೋಲ್ ಮಾಡಕತ್ತಾರ. ಇಲ್ಲಿ ನಮ್ಮ ಹುಲಿಗಳು ಹೆಂಗ ಸುಮ್ಮ ಕುಂಡಿರ್ತಾವ? ಮತ್ತ ಇವ್ರು ಒಂದ್ ಕೈ ಮ್ಯಾಲ ಎತ್ತಿದ ಕೈ ಟ್ರೋಲ್ ಮಾಡ್ಲಕ್ಕ.
有人。